ಯಪ್ಪ, ಓಡಿ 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 ಸಾಕಾಗತ್ತ. ಯವ್ವ, ಇವ ಹುಚ್ಚಿ ಎಲ್ಲೋಗ್ಯಾನ ಇವ? ನನ್ನ ಜಾದು ಗಡಿಯರ ಒಳಗೆ ಕಸ್ಕೊಂಡು ಹೋದ್ನಲ್ಲ ಯವ್ವ ಇವ. ಓಡಿ ಓಡಿ ಸುಸ್ತಾತ ಯವ್ವ. ಇವ್ರು ನಾಲ್ಕು ದಿಕ್ಕಿಗೆ ನಾಲ್ಕು ಮಂದಿ ಓಡೋಗೋಣಂದ್ವಿ. ಇವ್ ಪಿಂಕಿ, ಗೌರಿ, ಆಮೇಲೆ ಇವ ವಿಜು ಎಲ್ಲೆಲ್ಲಿ ಹೋದ್ರ ಏನವ್ರು? ತಡಿವ, ಹೆಜ್ಜೆ ಕಿತ್ತಿಡಕ್ ಬರ್ವಲ್ದು. ಇಲ್ಲೇ ಒಂದಿಟ್ಟು ಕುಂದಿರ್ತೇನೆ ಯಪ್ಪ, ಭಾಳ ಕಾಲು ನೋಸಾಕತ್ತಾವು, ಕುಂದಿರ್ತೇನೆ. ಆರಾಮೈತೆ.
ಅಯ್ಯೋ, ಇಲ್ಲೇ ತಾನಲ್ಲೇ ಸೂರ್ಯ. ಹೌದೌದು, ಇಲ್ಯಾಕ್ ಬಂದ್ ಕುಂತ ನೀವ? ಮಾತಾಡ್ಸನ್ ಬಾ. ನಡಿ ನಡಿ, ಮುಖ ಏನ್ ಚಂದ ಮಾಡ್ಕೊಂಡ್ ಕುಂತ ನೋಡವ, ಕೇಳೋನ್ ಬಾ. ಜಾದೂಗಡಿ ಯಾರ ಬಗ್ಗೆ ಹೇಳು ನಡಿಲೇ, ಬಾ ಬಾ. ಲೇ ಸೂರ್ಯ.
ಯಾರಪ್ಪ?
ಯಾಕ್ಲೆ, ಏನಾತ? ಹಂಗ್ಯಾಕ್ ಮಾರಿ ಮಾಡ್ಕೊಂಡ್ ಕುಂತಿಲೇ ಸೂರ್ಯ?
ಅಯ್ಯ ನೀವ? ಅಯ್ಯ ರಾಜು, ಸೋಮು, ಚಲೋ ಆತಿಗ್ ಬಂದಿದ್ ನೀವು. ಯಾಕೆ ಇಲ್ಲಕ್ ಬಂದಿರಿ?
ನಾವ ನಿನಗೆ ಕೇಳ್ಬೇಕು ಈ ಮಾತು. ಇಲ್ಯಾಕ್ ಬಂದು, ಬ್ಯಾರೆ ಓಣೆ ಬಂದು ಹಿಂಗ್ಯಾಕ್ ಕುಂತಿ, ಬಾಯಿ ಸಪ್ಪ ಮಾಡ್ಕೊಂಡು ಮಕ ಸಪ್ಪ ಮಾಡ್ಕೊಂಡು ಅಂತೇಳಿ.
ಲೇ, ಏನ್ ಮಾಡೋದ್ ಬಿಡ್ಲೆಪ್ಪ. ಅಲ್ಲಿ ಮನ್ಯಾಗ ಆ ಪಡ್ಡೊಂದು ಕಾಟ ಹೆಚ್ಚಾಗಿದ್ದಕ್ಕ ಆ ಜಾದು ಗಡಿಯಾರನ ಪಿಂಕಿ ಕೊಟ್ರಾತಂತೆ. ಪಿಂಕಿ ಕೊಡಾಕ್ ಹೋದ್ರ ಹುಚ್ಚ, ಅವ ಹುಚ್ಚದನಲ್ಲಪ್ಪ, ಅವ ಹುಚ್ಚ ಪುಟ್ಟನ ಕಸ್ಕೊಂಡ್ ಓಡೋಗ್ಬಿಟ್ಟನ್ಲೇಪ್ಪ.
ಏನೇ, ಆ ಜಾದೂಗಡಿಯಾರ ನಿಂದಾನ?
ಹ್ಞೂನ್ಲೇ, ಕಸ್ಕೊಂಡ್ ಓಡೋಗ್ಬಿಟ್ಟವ. ಹುಡ್ಕ್ಯಾಡಿ ಹುಡ್ಕ್ಯಾಡಿ ಇಟ್ಟಪ್ಪ, ಎಲ್ಲೂ ಕಾಣವಲ್ಲವ. ಸಾಕಾಗ್ ಹೋತ, ಅದಕ್ಕೆ ಇಲ್ಲಿ ಕುಂತೀನಿ. ವಿಜುನ ಹುಡ್ಕ್ಯಾಡಕತ್ತಾನ, ಪಿಂಕಿ ಮತ್ತು ಗೌರಿ ಅವರು ಒಂದೊಂದ್ ದಿಕ್ಕಿ ಹುಡ್ಕ್ಯಾಡಕತ್ತಾರ. ನಾನಿಲ್ಲಿ ಹುಡ್ಕ್ಯಾಡ್ಕೊಂತ ಹುಡ್ಕ್ಯಾಡ್ಕೊಂತ ಇಲ್ಲಿ ಬಂದ್ ಕುಂತ್ ನೋಡು. ಬ್ಯಾಸರ ಆತ್ಲೆಪ್ಪ, ಅಡ್ಡಾಡ ಅಡ್ಡಾಡಿ. ಎಲ್ಲೂ ಕುಂತಾನೇನೋ ಹುಚ್ಚ.
ಲೇ, ನಾವು ಅವನ್ನ ಹುಡ್ಕೊಂಬಂದಿಲೇ, ಯಾಕೆ ಹೇಳ?
ಏನು, ಹುಚ್ಚ ಪುಟ್ಟನ ನೀವು ಹುಡ್ಕೊಂಬಂದ್ರೆ ಎದಕ್ಕೆ?
ಅವನ ಆ ಜಾದೂಗಡಿಯಾರ ಹಿಡ್ಕೊಂಡು ಅಲ್ಲೇ ಹೊಸ ಮನೆ ಆಗ್ಯಾವಲ್ಲಪ್ಪ ಡಿಸೈನಿನ, ಅಲ್ಲಿ ಕುಂತಿದ್ದ ನೋಡಿದಿ ನಾವು. ನಾವು ನೋಡಿ, ಅಯ್ಯ ಸೇಮ್ ಸೂರ್ಯನಂತದ ಜಾದೂಗಡಿಯಾರ ಇದ್ದಂಗೆ ಐತಲ್ಲ ಇದು, ಇನ್ನು ಜಾದೂಗಡಿಯಾರನ ಮತ್ತೆ ಇದು ಸಾದಾ ಗಡಿಯಾರ ಅನ್ಕೊಂತ ಮಾತಾಡ್ಕೊಂತ ನಿಂತಿದ್ದಿಪ್ಪ. ಆಮೇಲೆ ಏನಾತ, ಅವ ಕುಂತಿದ್ದ ಆ ಕಡೆ ಹೊಳ್ಳಿ ಮಾರಿ ಮಾಡ್ಕೊಂಡು, ಅದ್ರ ಜಾದೂಗಡಿಯಾರೆಲ್ಲ ಬಾಜಿ ಇಟ್ಕೊಂಡು ಕುಂತಿದ್ದವ. ನಾವೇನು ಅನ್ಕೊಂಡ್ವಿ, ನಿಂದು ನೆನಪಾತಲ್ಲ, 2 ದಿನ ಭೇಟಿ ಆಗಿದ್ದಿಲ್ಲಲ್ಲ ನಿನಗೆ, ಅದಕ್ಕೆ ಸೂರ್ಯನ ಕಡೆ ಹೋಗಿ ಜಾದೂಗಡಿಯಾರದಾಗ ಏನಾರ ತಿನ್ನಕ್ಕೆ ಕೇಳ್ಕೊಳ್ಳೋನ್ಲೇ ಅಂತೇಳಿ ಮಾತಾಡ್ಕೊಳಕತ್ತಿದ್ವಿ. ಅದಕ್ಕೆ ಇವ ರಾಜು ಏನಂದ, ಏನು ಕೇಳ್ಕೊಳ್ಳೋಣ ಜಾದೂಗಡಿಯಾರದಾಗ, ನೀನ ಇನ್ನೊಮ್ಮೆ ಹೇಳಿಂಗ ಅಂತ ಅಂತ ಕೇಳಿದೆ. ಅದಕ್ಕೆ ರಾಜು ಏನಂದ, ಜಾದೂಗಡಿಯಾರ ಜಾದೂಗಡಿಯಾರ, ನಮಗೆ ಪಿಜ್ಜಾ ತಿನ್ನೋಂಗಾಗೈತಿ, ಪಿಜ್ಜಾ ಕೊಡಿಸ್ತೀಯಪ್ಪ ಅಂತ ಕೇಳುನ್ಲೇ ಅಂತ ಅಂದ. ಆತ್ ಬಿಡು ಅಂತ ಎನ್ನಕತ್ತೀವಿ, ಅಲ್ಲೇ ಐತಲ್ಲ ಜಾದೂಗಡಿಯಾರ, ಅದಕ್ಕೆ ಕೇಳಿಸ್ಬಿಟ್ಟೈತೇನೋ, ಅದು ಪಟ್ಟನ ಎರಡು ಎರಡು ಮಸ್ತ್ ಫ್ರೆಶ್ ಸುಡು ಸುಡುದು ಪಿಜ್ಜಾ ಬಂದ ಬಿಡ್ಬೇಕ ಜಾದು ಆಗಿ.
ಲೇ, ಏನ್ ಲೇ, ಏನ್ ಹೇಳತ್ತೀರಿ ನೀವು? ಕರೆ ಹೇಳಕತ್ತೀರ?
ತೂ ತೂ, ನಾವ್ಯಾಕೆ ಸುಳ್ಳು ಹೇಳುನ್ಲೇ ಅಲ್ಲಿ? ಆಮೇಲೆ ನಮಗೆ ಹಂಗನಿಸ್ತ, ಅಯ್ಯೋ ಇದು ಸೂರ್ಯಾಂದ ಜಾದುಗಡಿಯಾರ ಇರ್ಬೋದು ಅಥವಾ ಬೇರೆದರ್ದು ಯಾವ್ದಾರ ಜಾದುಗಡಿಯಾರ ಇರ್ಬೋದು, ಜಾದುಗಡಿಯಾರನ್ನ ಕೇಳಿಸ್ಕೊಂಬಿಡು ಅಂತ ಅಂತೇಳಿ, ಅವ್ನು ಹೆಂಗಿದ್ರು ಗೊತ್ತಾಗಿಲ್ಲ, ಹುಚ್ಚ ಏನಾರ ಮಾಡಿಗಿಡನ ಅಂತ ಮಾತಾಡ್ಕೊಂತ ನಿಂತೇಳಿ ತಗೊಂಡು ಅವು ಎರಡು ಪಿಜ್ಜಾ ಬಂದಿದ್ವಲ್ಲ ಅದನ್ನು ತಗೊಂಡು ಗಡಿಯಾರ ತಗೊಂಡು ಓಡ್ ಹೋಗ್ಬಿಟ್ಟನ್ಲೇ. ಎಲ್ಲಿ ಓಡೋದ್ನ, ಓಡ್ ಹೋಗೇ ಬಿಟ್ಟವ.
ಏನೇ ಹೌದಾ? ಅಯ್ಯೋ ಕೆಲಸ ಕೆಡ್ತಲ್ಲಪ್ಪ, ಮತ್ತೆ ಎಲ್ಲಿ ಓಡೋದ್ಲೇಪ್ಪ ಅವ? ಏನ್ಲೇಪ್ಪ ಆಟ ಆಡ್ಸಕತ್ ಬಿಟ್ಟಾನಲ್ಲವ ಅವ. ತಗೊಂಡು ಎಲ್ಲಾರ ತೆಗೆದಿಟ್ಕೊಂಡಿದ್ದೆ ಚಲೋ. ಎಲ್ಲ ಗಟ್ರ ಗಟ್ರನೆ ಒಗದ್ರೆ ಹೆಂಗ್ಲೇ? ಏನಾರ ಹಾಳು ಮಾಡಿದ್ರೆ ಏನ್ ಮಾಡ್ತಿ? ಎಲ್ಲ ಕಲ್ಗಿಲ್ಲ ತಗೊಂಡ್ ಜಜ್ಜಿದ್ರೆ ಏನ್ ಮಾಡ್ತಿ? ಅಥವಾ ಯಾರು ನೋಡಿ ಕಸ್ಕೊಂಡ್ರೆ ಹೆಂಗ್ ಮಾಡೋದ್ಲೆ? ಲೇ ಜಾದು ಗಡಿಯಾರ್ಲೇಪ್ಪ, ಏನ್ ಮಾಡೋದ್ಲೆ?
ಈಗ ನಾವು ಅದಕ್ಕೆ ಓಡ್ ಬಂದಿದ್ವಿ. ಈಗ ಅವನ್ನ ಹುಡ್ಕೊಂಡ್ ಬಂದೆ ನಾವು. ಆ ಕಡೆ ಓಣ್ಯಾಗೆಲ್ಲ ಹುಡ್ಕೊಂತ ಬಂದ್ವಿ, ಅಲ್ಲಿ ಎಲ್ಲಿ ಕಾಣಲಿಲ್ಲವ. ಮತ್ತೆ ಈ ಸೈಡ್ ಬಸ್ ಸ್ಟಾಪ್ ಕಡೆ ಅಲ್ಲಿ ಹಿಂದೆ ಅಂಗಡಿ ಪಂಗಡಿ ಹಚ್ಚಾರಲ್ಲ, ಅಲ್ಲಿ ನೋಡಿದ್ವಿ, ಅಲ್ಲಿ ಕಾಣಲಿಲ್ಲವ. ಹಂಗ ಸೀದಾ ಈ ಕಡೆ ಬಂದ್ವಿ, ನೀ ಕಂಡಿ.
ಹಂಗಂದ್ರ ಮತ್ತೆ ಎಲ್ಲಿ ಹೋಗಿದ್ದಾನ್ಲೇವ? ಈ ಕಡೆ ಓಡೋಗಿ ಹುಡ್ಕ್ಯಾಡೋದು ತಪ್ತು ಬಿಡು ನನ್ನ ಕೆಲಸ. ಮತ್ತೆ ಎಲ್ಲಿ ಹೋಗಿದ್ದಾನ್ಲೇವ?
ನೀ ಈಗ ಎಲ್ಲೆಲ್ಲಿ ನೋಡಿದಿ?
ನಾನೇ ಆ ಗುಡಿ ಕಡೆ ನೋಡಿದೆ, ಹನುಮಂತರ ಗುಡಿ ಕಡೆ ನೋಡಿದೆ. ಆಮೇಲೆ ಅಲ್ಲಿ ಗ್ರೌಂಡ್ ಐತಲ್ಲ ಅಲ್ಲೇ ನೋಡಿದೆ. ಆಮೇಲೆ ಒಂದೇ ಓಣಿ ಅದಷ್ಟು ನೋಡ್ಕೊಂಡ್ ಬಂದೆ, ಅಲ್ಲೂ ಕಾಣ್ಲಿಲ್ಲ. ಆಮೇಲೆ ಇದ್ರದ್ದು ಸಣ್ಣ ಹುಡುಗರ ಶಾಲೆ ಐತಲ್ಲ ಅಲ್ಲಿ ನೋಡ್ಕೊಂತ ಬಂದೆ, ಅಲ್ಲೂ ಕಾಣ್ಲಿಲ್ಲ. ಹಂಗ ಸೀದಾ ಐತಾ ಬಂದೆ.
ಅವ ಎಲ್ಲಾರ ಅಡ್ಕೊಂಡ್ ಕುಂತಾನಲ್ಲಿ ಮತ್ತೆ ನಾವೆಲ್ಲರೂ ಇವನ್ಗೆ ಬೆನ್ನತ್ತೀವಿ ಅಂತ ಏನಾರ ಗೊತ್ತಾತನ? ಮತ್ತೆ ಅವಂಗ ಅಡ್ಕೊಂಡು ಎಲ್ಲಾರ ಕುಂತ ಇರ್ಬೇಕ್ಲೇ ಅವ.
ಏನನ್ಲೇಪ್ಪ, ಛೇ ಏನ್ ಮಾಡುದ್ಲೆ? ಹುಡ್ಕೊಂಡ್ ನಡ್ರಲೆ ಇನ್ನೊಟ್ಟ.
ನಡ್ರಿ ಮತ್ತೆ ಹುಡ್ಕುನ.
ಲೇ ಇಲ್ಲೇ ಬಂದ ನೋಡ್ಲಿ ಅವ. ಲೇ ಹಿಡ್ಕೊಳ್ಲಿ ಅವ್ನ, ಬಂದ ನೋಡಿಲ್ಲಿ ಹಿಂದೆ.
ಹೌದಾ?
ನಾ ನಿಮ್ ಕೈಗೆ ಸಿಗೋದಿಲ್ಲ.
ಅಯ್ಯೋ ಜಸ್ಟ್ ಮಿಸ್ ಆದ್ನಲ್ಲಿ. ನಡ್ಲಿ ಹಿಡ್ಕೊಂಡು ನಡ್ಲಿ, ಈಗ ಕಾಣಕತ್ತಾನವ ಪಟ್ಟಣ. ಓಡ್ಲಿ ಓಡ್ಲಿ ಓಡ್ಲಿ.
ಏ ಪಿಂಕಿ, ನನಗೆ ಓಡಿ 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 ಸಾಕಾತ. ಅವ ಹುಚ್ಚ ಎಲ್ಲಿ ಕಾಣವಲ್ಲ, ನನಗೆ ಫುಲ್ ಸುಸ್ತಾಗೈತಿ. ನಾ ಮನೆಗೆ ಹೋಗ್ತೇನೆ ನೋಡ ಪಿಂಕಿ.
ಹೌದು ಗೌರಿ, ನನಗೂ ಫುಲ್ ಸುಸ್ತಾಗೈತಿ. ಇವ್ರೆಲ್ಲದಾರೇನ ಸೂರ್ಯ ಮತ್ತು ವಿಜು, ಫುಲ್ ಸುಸ್ತಾಗೈತಿ.
ಮನೆಗೆ ಹೋಗ್ಬಿಡುಂಬ.
ಅಲ್ಲ ಪಾಪ, ಮತ್ತೆ ನಮ್ಮ ನಂಬಿ ಅದೇ ಜಾದು ಗಡಿಯಾರ ಕೊಡಾಕತ್ತಿತ್ತದ ಸೂರ್ಯ. ಅವ ಹುಚ್ಚ ಕಸ್ಕೊಂಡು ಓಡೋಬಿಟ್ಟ. ಈಗ ನಾವು ಸೀದಾ ಮನೆಗೆ ಹೋದ್ರ ಮತ್ತೆ ಆ ಜಾದು ಗಡಿಯಾರ ಸಿಗ್ಲೇ ಇಲ್ಲ ಅಂದ್ರ ಸೂರ್ಯಾಗ ಪಾಪ ಸೂರ್ಯ ಬೇಜಾರ್ ಮಾಡ್ಕೊಂತಾನ.
ಮತ್ತು ನಾವೇನು ಮಾಡೋಣ ಪಿಂಕಿ? ನನಗಂದ್ರೂ ಫುಲ್ ಸುಸ್ತಾಗೈತಿ. ಸ್ವಲ್ಪ ಹೊತ್ತು ಕುಂತು ರೆಸ್ಟ್ ಮಾಡ್ಯಾರ ಹೋಗೋಣ.
ಹ್ಮ್ ಹ್ಮ್ ಅಷ್ಟು ಮಾಡೋನ್ ತಗೋ, ನನಗೂ ಭಾಳ ಸುಸ್ತಾಗೈತಿ, ಇಲ್ಲೇ ಕುಂದ್ರುನ್ ಬಾ.
ಹಾಂ. I I, ಇಲ್ಲಿ ಪಿಂಕಿ ಗೌರಿ ಕುಂತಾರ, ತಡಿ ಅಲ್ಲೇ ಹೋಗ್ತೀನಿ. ಏ ಪಿಂಕಿ ಗೌರಿ, ಇಲ್ಲೇ ಬಂದು ಕುಂತೀರಿ?
ಯಾರು ವಿಜುನ? ಏ ವಿಜು, ನಮ್ಗೆ ಅಡ್ಡಾಡ ಅಡ್ಡಾಡ ಸುಸ್ತಾತ. ಸಿಕ್ಕನವ ಕಳ್ಳ ಕಳ್ಳ ಅಂತ ನೋಡು ಹುಚ್ಚ.
ಇಲ್ಲ, ಸೂರ್ಯನೂ ಸಿಕ್ಕಿಲ್ಲ, ಅವನು ಸಿಕ್ಕಿಲ್ಲ. ಹುಡ್ಕ್ಯಾಡ್ ಹುಡ್ಕ್ಯಾಡ್ ಇಟ್ಟ, ಓಡಿ ಓಡಿ ನನಗೂ ಸುಸ್ತಾಗೈತೆ.
ಏನೋ ಹೌದಾ? ಕುಂದ್ರ ಬಾ ಹಂಗಂದ್ರೆ, ಇಲ್ಲೇ ಒಂದಿಟ್ಟು ರೆಸ್ಟ್ ಮಾಡಿ ಆಮೇಲೆ ನೋಡಕ್ ಹೋಗೋಣ.
ಹಾಂ ಸರಿ ತಗೋ.